Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಡೈಲಿಯ ದಿನದ ಒಂದು ರೊಟೀನ್ ಯಾವ ಥರ ಆಯಿತು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಇದು ಓಣಂಗೆ ಹಾಕಿರುವಂಥ ಒಂದು ರಂಗೋಲಿ ಹೂವಿನ ಒಂದು ಡೆಕೋರೇಷನ್ ಮಾಡಿದ್ರಲ್ಲ ಆ ಥರ. ಪಾಪು ಸ್ಕೂಲಲ್ಲಿ ಕೂಡ ಓಣಂ ಸೆಲೆಬ್ರೇಷನ್ ಮಾಡಿದ್ರಂತೆ. ಅವಳು ಕೂಡ ಮನೇಲಿ ಬಂದು ಓಣಂನ ಒಂದು ರಂಗೋಲಿನ ಮಾಡೋಣ ಅಂತ ಹೇಳಿ ಹೇಳಿದ್ಲು. ಸೊ ಅವತ್ತು ಓಣಂ ಕೂಡ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಹೂವುಗಳನ್ನೆಲ್ಲ ಬಿಡಿಸ್ಬಿಟ್ಟು ಬಿಡಿ ಹೂಗಳನ್ನೆಲ್ಲ ಈ ಥರ ಲಿವಿಂಗ್ ರೂಮಲ್ಲಿ ಟಿ ವಿ ವಾಚ್ ಮಾಡ್ತೀವಲ್ಲ ಅಲ್ಲಿ ಈ ಥರ ಹೂವಿನ ಒಂದು ಡೆಕೋರೇಷನ್ನ ಮಾಡಿದ್ವಿ. ಒಂದಷ್ಟು ಹೂವುಗಳು ಅಂದರೆ ಸ್ವಲ್ಪ ಕಲರ್ ಕ ಚೇಂಜ್ ಇರುವಂಥ ಹೂವುಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ಈ ಥರ ರೆಡ್ಡು, ಸ್ವಲ್ಪ ಆರೆಂಜು, ಯೆಲ್ಲೋ, ವೈಟ್ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ರಂಗೋಲಿನ ಕ್ರಿಯೇಟ್ ಮಾಡಿದ್ವಿ. ಇದನ್ನ ಏನಂತ ಹೇಳ್ತಾರೆ, ಓಣಂಗೆ ಹಾಕುವಂಥ ಹೂವಿನ ಡೆಕೋರೇಷನ್ ಅಂತ ಹೇಳ್ತಾರೇನೋ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಮಾಡಿದ್ದು. ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತಲೆಯಲ್ಲಿ ಪಾಪು ಈ ಒಂದು ಹೂವಿನ ರಂಗೋಲಿ ಹಾಕ್ತಾರಲ್ಲ ಅದನ್ನ ಎಂಜಾಯ್ ಮಾಡಿದ್ಲು. ಅವ್ರಿಗೂ ಕೂಡ ಒಂದು ಸ್ವಲ್ಪ ಕಲ್ಚರ್ ಅವೇರ್ನೆಸ್ ಬಂದು ಬರೋ ಥರ ಆಗುತ್ತೆ. ನಮ್ಮ ಇಂಡಿಯಾದಲ್ಲಿ ಯಾವ ಥರ ಫೆಸ್ಟಿವಲ್ಸ್ನೆಲ್ಲ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಒಂದು ಇನ್ಫಾರ್ಮೇಶನ್ ಕೂಡ ಮಕ್ಕಳಿಗೆ ಕೊಟ್ಟಂಗಾಗತ್ತೆ ಅಂತ ಅನ್ನಿಸ್ತು ನಂಗೆ ಅವತ್ತು. ಮತ್ತೆ ಇದು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಗ್ರೋಸರಿ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಲಿಕ್ವಿಡ್, ವಾಷಿಂಗ್ ಲಿಕ್ವಿಡ್ ಮತ್ತು ಸೋಪ್ ಲಿಕ್ವಿಡ್ ಎಲ್ಲ ಖಾಲಿಯಾಗಿತ್ತು. ಆ್ಯಂಡ್ ಗ್ಲೌಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನಾನು ಪಾತ್ರೆ ತೊಳೆಯೋದಕ್ಕೆ ಗ್ಲೌಸ್ ಯೂಸ್ ಮಾಡ್ತೀನಿ, ಇಲ್ಲ ಅಂದರೆ ತುಂಬ ಜಾಸ್ತಿ ಕೈ ತುಂಬ ಜಾಸ್ತಿ ಹಾರ್ಶ್ ಅಂತ ಅನ್ನಿಸ್ತಾ ಇರುತ್ತೆ, ಹಾರ್ಡ್ ಅಂತ ಹೇಳಿ ಫೀಲ್ ಆಗ್ತಿರತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಗ್ಲೌಸು ಎಲ್ಲ ಟೇರ್ ಆಗಿ ಕಿತ್ತೋಗಿತ್ತು, ಅದನ್ನೆಲ್ಲ ಡಿಸ್ಕಾರ್ಡ್ ಮಾಡಿಬಿಟ್ಟು ಹೊಸ ಗ್ಲೌಸು ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಮತ್ತು ಲೈಸಾಲು ಮತ್ತು ಕಂಫರ್ಟ್ ಎಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಗ್ರೋಸರಿನೂ ತೊಗೊಂಡ್ಬಿಟ್ಟು ಸ್ವಲ್ಪ ವೀಕ್ಲಿದು ರೀಸ್ಟಾಕ್ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಫ್ಲವರ್ ಪಾಟ್ಸ್ಗಳು ತುಂಬ ಜಾಸ್ತಿ ಇತ್ತು. ನಾನಿವತ್ತು ಫ್ಲವರ್ ಪಾಟ್ಸ್ಗಳನ್ನು ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಬಂದಿದ್ದೀನಿ, ನೋಡೋಣ. ಹಾಗೇನೆ ವೀಕ್ಲಿಗೆ ಏನೇನು ಗ್ರೋಸರೀಸ್ ಬೇಕು, ಡ್ರೈ ನಟ್ಸು, ಸ್ವಲ್ಪ ಥಿಂಗ್ಸ್ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಇನ್ನು ಫಿಶ್ ಅವತ್ತು ತಗೊಳ್ಳೋಣ ಅಂತ ಹೇಳಿ ಫಿಶ್ ಸ್ಟಾಲಿಗೆ ಕೂಡ ಬಂದಿದ್ವಿ. ತುಂಬಾನೇ ಜಾಸ್ತಿ ಇಲ್ಲಿ ಫ್ರೆಶ್ ಆಗಿರುವಂಥ ಬಾಂಗ್ಡಾ ಇತ್ತು. ಸೊ ಬಾಂಗ್ಡಾ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡೋಣ ಯಾವ ಫಿಶು ಸಿಗತ್ತೆ ಅಂತ ಹೇಳಿ. ಅವ್ರು ಹೇಳ್ತಾ ಇದ್ರು ಇದೆಲ್ಲ ಇವತ್ತೇ ಬಂದಿರುವಂಥದ್ದು, ಫ್ರೆಶ್ ಆಗಿದೆ ಅಂತ ಹೇಳಿ. ಕೆಲವೊಂದು ಫಿಶ್ಗಳನ್ನ ನೋಡಿದ್ರೆ ನನಗಂತೂ ಫ್ರೆಶ್ ಆಗಿದೆ ಅಂತ ಅನ್ನಿಸ್ಲಿಲ್ಲ, ಬಟ್ ಕೆಲವೊಂದು ಫಿಶು ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ನಾನು ಹೇಳಿ ಹೇಳ್ದೆ ನನಗೆ ಫ್ರೆಶ್ ಆಗಿರುವಂಥ ಫಿಶ್ನ ತಕ್ಕೊಡಿ ಅಂತ ಹೇಳಿ. ಅವರು ಬಾಕ್ಸಲ್ಲಿ ಬಂದಿರುತ್ತಲ್ಲ ಅದನ್ನೇ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಕೊಟ್ಟರು ನನಗೆ. ಇನ್ನು ಅವತ್ತಿನ ಬ್ರೇಕ್ಫಾಸ್ಟ್ ಪಡ್ಡು ಮಾಡಿದೆ, ಮತ್ತು ಜೊತೆಲಿ ಟೀ ಕೂಡ ಇತ್ತು. ಸ್ವಲ್ಪ ಬಾಯ್ಲ್ಡ್ ಎಗ್ ಇತ್ತು. ಜಾಸ್ತಿ ಏನು ತಿನ್ನಕ್ಕೆ ಹೋಗಿಲ್ಲ, ಒಂದು ನಾಲ್ಕೈದು ಪಡ್ಡು, ಸ್ವಲ್ಪ ಸ್ವಲ್ಪನೇ ಸಾಂಬಾರು ಮತ್ತು ಒಂದು ಬಾಯ್ಲ್ಡ್ ಎಗ್ ಇತ್ತು, ಅದನ್ನೇ ಬ್ರೇಕ್ಫಾಸ್ಟ್ಗೆ ತಿಂದಿದ್ದು ಆಯಿತು. ಇನ್ನು ಅವತ್ತಿನ ನೈಟು ನಾನು ಸ್ವಲ್ಪ ಹಿಚ್ಕವರೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಅದ್ರ ಜೊತೆ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಹಾಕಿ. ತುಂಬ ಸರಿ ನಾನು ನನ್ನ ವ್ಲಾಗ್ಗಳಲ್ಲಿ ಹಿಚ್ಕವರೆಕಾಳು ಸಾಂಬಾರು ಹೆಂಗೆ ಮಾಡ್ತಾರೆ ಅಂತ ಹೇಳಿ ತೋರಿಸಿದ್ದೀನಿ. ಇನ್ ಕೇಸ್ ನಿಮಗೆ ಫುಲ್ ರೆಸಿಪಿ ಬೇಕಂದರೆ ಒಂದ್ಸರಿ ಓಲ್ಡ್ ವ್ಲಾಗ್ಸ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ತಿಂಡಿ ಎಲ್ಲ ತಿಂದು ಕಿಚನ್ ಮೆಸಪ್ ಆಗಿದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕಾಗಿದೆ, ಪಾತ್ರೆ ಎಲ್ಲ ತೊಳ್ಕೊಳ್ಬೇಕಾಗಿದೆ. ಸೊ ತಿಂಡಿ ತಿನ್ಕೊಂಡ್ಬಿಡೋಣ ಅಂತೇಳಿ ಫಸ್ಟು ಬೇಗ ಬೇಗ ಬ್ರೇಕ್ಫಾಸ್ಟ್ನ ಮುಗಿಸ್ತಾ ಇದ್ದೀನಿ. ಇನ್ನು ಗ್ರೋಸರಿ ಏನು ತೊಗೊಂಡ್ಬಂದಿದ್ವಿ ಆ ಬ್ಯಾಗ್ ಎಲ್ಲ ಇಲ್ಲೇನೇ ಇದೆ. ಪಾಪುಗಿಷ್ಟ ಅಂತ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೆ, ಬಟ್ ಅದೆಲ್ಲ ಬರೋ ಟೈಮಲ್ಲಿ ಎಲ್ಲ ಮೆಲ್ಟ್ ಆಗಿಬಿಟ್ಟು ಹೋಗ್ಬಿಟ್ಟಿದೆ. ಬಿಸಿ ಜಾಸ್ತಿ ಇರೋದ್ರಿಂದ ಮೆಲ್ಟ್ ಆಗಿಬಿಡುತ್ತೆ ಬೇಗ ಬೇಗ. ಆ್ಯಂಡ್ ಆಲ್ಸೋ ಇಲ್ಲಿ ಸ್ವಲ್ಪ ಸ್ವಲ್ಪ ಏನು ಕ ಸ್ಟೋರೇಜ್ ಬಾಕ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಮತ್ತು ಫರ್ಮೆಂಟೆಡ್ ಆಮ್ಲ ಎಲ್ಲ ಬರುತ್ತಲ್ಲ, ಆಮ್ಲ ಗ್ರೀನ್ ಚಿಲ್ಲಿ ಅದನ್ನು ತೊಗೊಂಡು ಬಂದಿದ್ದೀನಿ. ಸ್ನ್ಯಾಕ್ಸ್ಗಳು, ಪಿಕ್ಕಲ್ಲು, ಮತ್ತು ಕುಕ್ಕಿಂಗ್ ಆಯಿಲು, ಮಾಪಿಂದು ಇದು ಬರುತ್ತೆ ಗೊತ್ತಾ, ಅದು ಹಾಳಾಗ್ಬಿಟ್ಟಿದೆ. ಮಾಪಿಂದು ಕ್ಲಾತ್ ಟೈಪಿಂದ ಬರುತ್ತಲ್ಲ ಮಾಪ್ ಮಾಡೋದು, ಅದು ಸ್ವಲ್ಪ ಹಳೇದಾಗಿದೆ, ಅದನ್ನು ಚೇಂಜ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ತೊಗೊಂಬಂದಿದ್ದೀನಿ. ಸೋಪ್ ಆಯಿಲ್ ತೊಗೊಂಬಂದಿದ್ದೀನಿ. ಮತ್ತು I D dosa batter as usual ನಾನು ಹೇಳಿದ ಥರ ಗ್ಲೌಸು, ಮತ್ತು ಸ್ವಲ್ಪ ಸೋಪಿನ ಪುಡಿ, ಕ್ಲೀನಿಂಗ್ ಎಲ್ಲ ಮಾಡಬೇಕು ಅಂದರೆ ಸೋಪಿನ ಪುಡಿ ಬೇಕಾಗುತ್ತೆ ಒಂದೊಂದ್ಸರಿ ವಾಶ್ರೂಮ್ ಎಲ್ಲ. ಇನ್ನು ನನಗೆ ಫರ್ಮೆಂಟೆಡ್ ಆಮ್ಲ ಮತ್ತು ಗ್ರೀನ್ ಚಿಲ್ಲಿ ನೋಡಿ ತುಂಬಾ ಜಾಸ್ತಿ ಟೆಂಪ್ಟ್ ಆಗ್ತಾ ಇತ್ತು, ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಇನ್ನೇನು ತಿನ್ಬಿಡೋಣ ಅಂತ ಹೇಳಿ ಬೇಗನೆ ಓಪನ್ ಮಾಡಿ ಒಂದು ಗ್ರೀನ್ ಚಿಲ್ಲಿ ತಿಂದೆ. ತುಂಬ ಅಂದರೆ ತುಂಬ ಖಾರ ಇತ್ತು, ಯಾಕಾದ್ರೂ ತಿನ್ನು ಅಂತ ಅನ್ನಿಸ್ತು ನನಗೆ. ಇಲ್ಲಿ ಒಂದಷ್ಟು ಚಾಕ್ಲೇಟ್ ಬಾಕ್ಸ್ಗಳು, ಬ್ರೆಡ್ಡು ಮತ್ತು ಬರ್ಗರ್ ಬನ್ಸ್ಗಳು, ಅದಾದಮೇಲೆ ಪರೋಟ, ಯಾಕುಟ್ಟು ಇವೆಲ್ಲ ತೊಗೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ ಓಡೋನಿಲ್ಸ್ ಎಲ್ಲ ಇದೆ. ಸೊ ಇದೆಲ್ಲ ವೀಕ್ಲಿ ಗ್ರೋಸರಿ. ಮತ್ತು ನಂದಿನಿ ತುಪ್ಪ, ಲೈಸಾಲು ಒಂದ್ಸರಿ ತೊಗೊಂಬಂದು ಸ್ಟಾಕ್ ಇಟ್ಕೊಂಡ್ಬಿಟ್ರೆ ಮತ್ತೆ ಪದೇ ಪದೇ ಹೋಗುವಂಥ ಅವಶ್ಯಕತೆ ಇರಲ್ಲ ಅಂತ ಹೇಳಿ. ಕ್ಯಾಶ್ಯೂ ನಟ್ಸು, ಸ್ಪೈಸಸ್ಸು, ಸ್ವಲ್ಪ ಸ್ಪ ಪೌಡರ್ಗಳು, masala powder, spices, coriander powder, garam masala, ಬಾದಾಮಿ, ಅದಾದಮೇಲೆ ಕ್ಯಾಶ್ಯೂ ಅದೆಲ್ಲ ತೊಗೊಂಡು ಬಂದು ಸ್ಟಾಕಲ್ಲಿ ಇಟ್ಕೊಂಡಿದ್ದೀನಿ. ಪೆನ್ಗಳು ಬೇಕಿತ್ತು. ನಾನು ನಾನು ಒಂದೊಂದ್ಸರಿ ಕ್ಲಾಸೆಲ್ಲ ತೊಗೊಳ್ತೀನಲ್ಲ, ಅವಾಗ ಪೆನ್ ಬೇಕಾಗಿರುತ್ತೆ ನನಗೆ. ಸೊ ಅದಕ್ಕೆ ನಾನು ಪೆನ್ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಇನ್ನು ಡ್ರೈ ನಟ್ಸು ಅಂತ ಹೇಳಿದ್ರೆ ಸ್ವಲ್ಪ sunflower seeds, pumpkin seeds, chia seeds, ಅದಾದಮೇಲೆ ಫ್ಲೆಕ್ಸ್ ಸೀಡ್ಸು, ಸ್ವಲ್ಪ ಸೋಂಪು ಕಾಳು ಇದೆಲ್ಲ ತೊಗೊಂಡು ಬಂದಿದ್ದೀನಿ. ಇದಿಷ್ಟು ಸ್ವಲ್ಪ ವೀಕ್ಲಿ ಗ್ರೋಸರಿ. ಎಗ್ಸು ಒಂದು ಬಾಕ್ಸ್ ಬರುತ್ತಲ್ಲ, ಅದು ಅಷ್ಟು ಎಗ್ಗಳನ್ನ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಸೊ ಇದೆಲ್ಲ ವೀಕ್ಲಿ ಗ್ರೋಸರಿ ನಮಗೆ. ಸ್ವಲ್ಪ ಅಷ್ಟೇ, ಇನ್ನು ವೆಜಿಟೇಬಲ್ ಏನು ಶಾಪ್ ಮಾಡಿಲ್ಲ. ಈ ಗ್ರೋಸರಿಗಳನ್ನೆಲ್ಲ ಇವಾಗ ಸದ್ಯಕ್ಕೆ ಎತ್ತಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಂಕಲ್ಲಿ ಒಂದಿಡೀ ಪಾತ್ರೆಗಳಿದೆ, ಇದೆಲ್ಲ ತೊಳ್ಕೊಳ್ಬೇಕು, ತುಂಬಾನೇ ಟೈಮ್ ಆಗುತ್ತೆ. ಇಲ್ಲಿ ಯಾರು ಸರ್ವೆಂಟ್ಸ್ ಅಂತ ಸಿಗಲ್ಲ. ಇನ್ ಕೇಸ್ ಸರ್ವೆಂಟ್ ಸಿಕ್ಕಿದ್ರು ತುಂಬಾನೇ ಜಾಸ್ತಿ ಕಾಸ್ಟ್ ಇರುತ್ತೆ. ಸೊ ಅವ್ರಿಗೆ ಕೊಟ್ಟರು ಅವರು ನೀಟಾಗಿ ಕೆಲಸ ಮಾಡಲ್ಲ. ಸೊ ಹಂಗಾಗಿ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪ್ಲಾಂಟ್ ಒಂದು ತೊಗೊಂಬಂದು ಡಿಶ್ ವಾಷರ್ ಹತ್ರ, ಅಂದರೆ ಸಿಂಕಲ್ಲಿ ಪಾತ್ರೆ ತೊಳಿತಾರಲ್ಲ ಅಲ್ಲಿ ಇಟ್ಟಿದ್ದೆ, ಅದೆಲ್ಲ ಒಣಗೋಗ್ಬಿಟ್ಟಿದೆ. ಇನ್ನು ಅವತ್ತು ಬರುವಾಗಲೇ ಫಿಶ್ ತೊಗೊಂಡು ಬಂದಿದ್ನಲ್ಲ, ಅದನ್ನೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಾಂಗ್ಡಾ ತೊಗೊಂಡು ಬಂದಿದ್ದೀನಿ, ಮತ್ತೆ ಸ್ವಲ್ಪ ಸಾಂಬಾರ್ ಕರಿ ಫಿಶ್ನ ತೊಗೊಂಡು ಬಂದಿದ್ದೀನಿ. ಆ ಕರಿ ಫಿಶ್ಗೆ ಯಾವುದು ಫಿಶ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿಲ್ಲ, ನಾನು ಸೆಲೆಕ್ಟ್ ಮಾಡಿಕೊಟ್ಟೆ. ಟೇಸ್ಟ್ ಚೆನ್ನಾಗಿರತ್ತಾ ಅಂತ ಕೇಳಿದೆ, ಚೆನ್ನಾಗಿರತ್ತೆ ಅಂದರು. ಸೊ ಅದನ್ನೇ ತೊಗೊಂಡು ಬಂದೆ. ಸೊ ಅವ್ರು ಕಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಡೌಟ್ ಎಲ್ಲ ಏನಿರುತ್ತೆ ಅದನ್ನು ನಾನು ತೆಗಿತಾ ಇದ್ದೀನಿ. ಸೊ ಇಲ್ಲಿ ಬಾಂಗ್ಡಾನ ತೊಳ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ಪ್ಲೇಟಲ್ಲಿ. ಇನ್ನು ಕರಿ ಫಿಶ್ನ ಈ ಥರ ಸ್ಲೈಸ್ ಮಾಡಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಟ್ಟಿದ್ದಾರೆ. ಬಾಂಗ್ಡಾನ ಅದೇ ಥರ ನಾವು ಫ್ರೈ ಮಾಡೋದಕ್ಕೆ ಯಾವ ಥರ ಯೂಸ್ ಮಾಡ್ತೀವಿ ಅದೇ ಥರ ಕಟ್ ಮಾಡಿ ಕೊಟ್ಟಿದ್ದಾರೆ. ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ ಇದನ್ನು. ನೆಕ್ಸ್ಟು ನಾನು ಇದನ್ನು ಸಾಂಬಾರಿಗೆ ಮತ್ತು ಫ್ರೈ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಇದನ್ನು ಕಟ್ ಮಾಡೋದು, ಯಾವ ಥರ ಇದನ್ನು recipe ಮಾಡೋದು ಅಂತ ಹೇಳಿ. ಇನ್ನು ಇದೆಲ್ಲ ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು, ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದು ಆಯಿತು. ನೆಕ್ಸ್ಟು ಫ್ಲೋರ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಾಪ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿದ್ವಿ ಅಂದರೆ ಅವತ್ತಿನ ಡೇ ರೊಟೀನ್, ಡೈಲಿ ಕೆಲಸ ಮುಗಿದ್ಬಿಡುತ್ತೆ. ನೀವೆಲ್ಲ ಕೇಳ್ಬೋದು ಡೈಲಿ ಮಾಪ್ ಮಾಡ್ತೀರಾ ಅಂತ, ಇಲ್ಲ, ಟೂ ಡೇಸ್ಗೆ ಒಂದ್ಸರಿ. But Thursday Friday compulsory mop ಮಾಡೇ ಮಾಡ್ತೀನಿ. ಥರ್ಸ್ಡೇ ಬಂದು ರಾಯರ ವಾರ, ಮತ್ತು ಫ್ರೈಡೇ ಬಂದು ಅಮ್ಮನವರ ಅಮ್ಮನವರ ವಾರ ಆಗಿರುತ್ತೆ. ಸೊ ಹಂಗಾಗಿ ಥರ್ಸ್ಡೇ ಫ್ರೈಡೇ ಮಿಸ್ ಮಾಡ್ದೇನೆ ನಾನು ಮಾಪ್ನ ಮಾಡ್ಕೊಳ್ತೀನಿ. ಫುಲ್ ಎಲ್ಲ ಕ್ಲೀನ್ ಮಾಡ್ತೀನಿ ಅವತ್ತಿನ ದಿನ ಕೂಡ. ಸೊ ಈ ಥರ ಡೈನಿಂಗ್ ಟೇಬಲ್ ಹತ್ರ ಸಂದಿಯಲ್ಲಿ, ಫ್ರಿಡ್ಜ್ ಸಂದಿಯಲ್ಲಿ, ಮೂಲೆಯಲ್ಲಿ ಎಲ್ಲೆಲ್ಲಿ ಕಸ ಇರುತ್ತೆ ಎಲ್ಲ ತೆಗಿತೀನಿ. ನನಗಂತೂ ಒಂದು ಆಶ್ಚರ್ಯ, ಡೈಲಿ ಕ್ಲೀನ್ ಮಾಡಿದ್ರು ಇಲ್ಲಿ ಕಸ ಸಿಕ್ಕೇ ಸಿಗುತ್ತೆ. ನಿಮಗೂ ಕೂಡ ಅದೇ ಥರ ಆಗುತ್ತಾ ಮನೆಯಲ್ಲಿ? ತುಂಬಾನೇ ನೀಟಾಗಿ ಕ್ಲೀನ್ ಮಾಡಿ ವ್ಯಾಕ್ಯೂಮ್ ಎಲ್ಲ ಹಾಕೊಳ್ತೀವಿ, ಕೆಲವೊಂದ್ಸರಿ ಕೆಲವೊಂದ್ಸರಿ ನೀಟಾಗಿ ಮಾಪ್ ಎಲ್ಲ ಮಾಡ್ಕೊಳ್ತೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಕಸ ಅಷ್ಟೇನೆ ಬರುತ್ತೆ, ಎಲ್ಲಿಂದ ಕಸ ಬರುತ್ತೆ ಅಂತಾನೆ ಗೊತ್ತಾಗಲ್ಲ. ಕೆಲವೊಂದ್ಸರಿ ಅಂತೂ ತುಂಬಾನೇ ಫ್ರಸ್ಟ್ರೇಟ್ ಆಗ್ಬಿಡ್ತೀವಿ, ಏನಪ್ಪ ಇಷ್ಟೊಂದು ಕಸ ಇದೆ ಅಂತ ಹೇಳ್ಬಿಟ್ಟು. ಕೆಲವೊಂದ್ಸರಿ ಕ್ಲೀನ್ ಕ್ಲೀನ್ ಮಾಡದೇ ಇದ್ರೆ ಸಮಾಧಾನನೇ ಆಗಲ್ಲ. ಒನ್ ಟೈಮ್ ಕಸ ಹೊಡಿಲಿಲ್ಲ ಅಂದ್ರೆ ಮುಗೀತು. ಏನೇನು ಸ್ಟಾಕ್ ಇರುತ್ತೆ ಅದೆಲ್ಲ ಮಾರ್ನಿಂಗ್ ಬಂದ್ಬಿಡುತ್ತೆ ಕಸ ಹೊಡೆದಾಗ. ಪೇಪರ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಡಸ್ಟ್ ಆಗಿರ್ಬೋದು, ಎಲ್ಲದೂ ಬರುತ್ತೆ. ಪ್ರತಿ ಸರಿ ಕಸ ಹೊಡೆದಾಗೂ ಕಸ ಸಿಗ್ತಾನೆ ಇರುತ್ತೆ. ಇಷ್ಟು ಕ್ಲೀನಾಗಿ ಮೇಂಟೈನ್ ಮಾಡೋದು ಕಸ ಅಂತೂ ಬಂದೇ ಬರುತ್ತೆ. ಸೊ ನಾನು ಕಸ ಮಾಪ್ ಮಾಡುವಾಗಲೇ ಒಂದೊಂದ್ಸರಿ ಮ್ಯಾಟ್ ಎಲ್ಲ ಹಾಕಿರ್ತೀನಲ್ಲ, ಫ್ಲೋರ್ ಮ್ಯಾಟು, ಅದನ್ನ ಸೈಡಲ್ಲಿ ಇಟ್ಬಿಟ್ಟು ಅದರಲ್ಲಿರುವಂಥ ಧೂಳನ್ನೆಲ್ಲ ವ್ಯಾಕ್ಯೂಮ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಅದನ್ನ ಸೈಡಲ್ಲಿ ಇಟ್ಟಿರ್ತೀನಿ.
ವೀಕ್ಲಿ ಒನ್ ಟೈಮ್ ಅಷ್ಟೇ ಮಾಪ್ಗಳನ್ನೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡಿಬಿಟ್ಟು ಆಮೇಲೆ ಫ್ಲೋರ್ಗೆ ಹಾಕ್ತೀನಿ. Weekly two times three times ಆ ಥರ ಎಲ್ಲ ವಾಶ್ ಮಾಡೋಕೆ ಹೋಗಲ್ಲ, ಯಾಕೆಂದರೆ ಮಾಪೆಲ್ಲ ಅಷ್ಟೊಂದು ಇಲ್ಲಿ ಕೊಳೆ ಆಗಲ್ಲ. ಸೊ ಹಂಗಾಗಿ ಡೈನಿಂಗ್ ಟೇಬಲ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಇನ್ನು ಕ್ಲೀನ್ ಮಾಡಿ ಸ್ವಲ್ಪ ಫ್ಲೋರು ಡ್ರೈ ಆದಮೇಲೆ ಮಾಪ್ ಎಲ್ಲ ಹಾಕ್ಬಿಡೋಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲ ರೆಡಿ ಮಾಡಿ ಲಿವಿಂಗ್ ರೂಮು, ಹಾಲು ಎಲ್ಲ ಸೆಟಪ್ ಮಾಡಿ ಬಂದಾದಮೇಲೆ ಇನ್ನು ಕುಕಿಂಗ್ ಸ್ಟಾರ್ಟ್ ಮಾಡಬೇಕಲ್ಲ ಆಫ್ಟರ್ನೂನ್ಗೆ, ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಇನ್ನು ಇವತ್ತಿನ ಆಫ್ಟರ್ನೂನ್ಗೆ ಏನು ಮಾಡೋದು ಅಂತ ಅಂದ್ಕೊಂಡೆ. ಇನ್ನು ಫಿಶ್ ಇತ್ತಲ್ಲ, ಹಾಗಾಗಿ ಫಿಶ್ ಕರಿ ಮತ್ತು ಫಿಶ್ ಫ್ರೈ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಒಂದು ಬಾಣಲೆಗೆ ಫಿಶ್ ಕರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಿಶ್ ಕರಿಗೆ ಅಂತ ಹೇಳಿ ಕೊರಿಯಾಂಡರ್ ಸೀಡ್ಸು, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಕಾಳು ಮೆಣಸು, ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಒಣಕಾಯಿ. ನಿಮ್ಮ ಹತ್ರ ಹಸಿಕಾಯಿ ಇದ್ರು ಹಸಿಕಾಯಿನೂ ಕೂಡ ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕ್ಕೊಂಡು ಬಾಣಲಿಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿನ್ನೂ ಎಣ್ಣೆ ಹಾಕಿಲ್ಲ, ಹಂಗೆ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಖಾರಕ್ಕೆ ಅಂತ ಹೇಳಿ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಇದಿಷ್ಟನ್ನು ತೊಳೆದ್ಬಿಟ್ಟು ನೀಟಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಮೊನ್ನೆ ಒಂದು ವಿಡಿಯೋ ನೋಡಿದೆ, ವಿಡಿಯೋದಲ್ಲಿ ಈರುಳ್ಳಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಮೇಲ್ ಮೇಲೆ ಇರುತ್ತಲ್ಲ ಬ್ಲ್ಯಾಕ್ ಸ್ವಲ್ಪ ಪೌಡರ್ ಟೈಪ್ ಬರುತ್ತಲ್ಲ, ಅದೆಲ್ಲ ಫಂಗಸ್ ಅಂತ ಹೇಳ್ತಾ ಇದ್ರು. ನಾನು ಮೊದಲಿಂದಾನೇ ಈರುಳ್ಳಿನ ತೊಳೆದ್ಬಿಟ್ಟು ಹೆಚ್ಚುತ್ತಾ ಇದ್ದೆ. ಸೊ ಇವಾಗೂ ಕೂಡ ಅದೇ ರೂಢಿ ಇದೆ. ಇನ್ ಕೇಸ್ ಯಾರೆಲ್ಲ ಈರುಳ್ಳಿನ ತೊಳೆದೆಲ್ಲ ಹೆಚ್ಚ್ತೀರಾ, ಇನ್ಮೇಲೆ ತೊಳೆದ್ಬಿಟ್ಟು ಹೆಚ್ಕೊಳ್ಳಿ. ಅದ್ರ ಮೇಲೆ ಇರುತ್ತಲ್ಲ ಅದು ಕೂಡ ಏನೋ ಫಂಗಸ್ ಅಂತೆ. ಸೊ ಇವಾಗಂತೂ ಏನಂತಾನೆ ಗೊತ್ತಾಗಲ್ಲ, ಎಲ್ಲ ಫುಡ್ಡಲ್ಲೂ ಏನಾದರೂ ಒಂದು ಇದ್ದೇ ಇರುತ್ತೆ. ಇನ್ನು ಈ ಕಾಳು ಎಲ್ಲ ರೋಸ್ಟ್ ಮಾಡಾದ್ಮೇಲೆ ಧನಿಯಾ ಕಾಳೆಲ್ಲ, ಇದಕ್ಕೆ ನಾನು ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ ಇದೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಹಸಿ ವಾಸನೆ ಹೋದರೆ ಸಾಕು. ಅದಾದಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಫಿಶ್ ಸಾಂಬಾರಿನ ಖಾರನ ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ಥರ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೆಲವೊಬ್ರು ಈ ಸಾಂಬಾರ್ ಖಾರಕ್ಕೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡಿಬಿಟ್ಟು ಇದೆಲ್ಲ ಫ್ರೈ ಮಾಡ್ತಾರೆ. ಕೊಬ್ಬರಿ ಎಣ್ಣೆ ಕೆಲವೊಬ್ಬರಿಗೆ ಇಡ್ಸುತ್ತೆ, ಕೆಲವೊಬ್ಬರಿಗೆ ಇಡ್ಸಲ್ಲ. ಕೊಬ್ಬರಿ ಎಣ್ಣೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಬಟ್ ನಮ್ಮನೇಲಿ ಸ್ವಲ್ಪ ಬೇಗನೆ ಸ್ಟಮಕ್ ಅಪ್ಸೆಟ್ ಆಗಿಬಿಡುತ್ತೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ, ಅದಕ್ಕೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಇಲ್ಲಿ ಬಾಂಗ್ಡಾ ಕೂಡ ರೆಡಿಯಾಗಿತ್ತು, ಅಂದರೆ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇನ್ನೊಂದು ಸೈಡಲ್ಲಿ ಕರಿ ಫಿಶ್ ಕೂಡ ಇಲ್ಲಿ ಇದೆ, ನೀರೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದ ಖಾರನೂ ಕೂಡ ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡು ಅದಾದಮೇಲೆ ಖಾರನ ರುಬ್ಕೊಳ್ಳೋಣ ಅಂತ ಹೇಳಿ ಫಿಶ್ ಕರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತು. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಇಲ್ಲಿ ಧನಿಯಾ ಪೌಡ್ರು, ಕಾಳು ಮೆಣಸಿನ ಪೌಡ್ರು ಮತ್ತು ರೆಡ್ ಚಿಲ್ಲಿ, ಸ್ವಲ್ಪ ಉಪ್ಪು, ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಈ ಥರ ಫಿಶ್ ಮೇಲೆ ಸ್ಕ್ರಬ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಫ್ ಕಟ್ ಲೆಮನ್ ಕೂಡ ಇದಕ್ಕೆ ಸೇರಿಸ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ.
ಈ ಥರ ನೀಟಾಗಿ ಫಿಶ್ಶಿನ ಎಲ್ಲ ಭಾಗಗಳಿಗೂ ನಾವು ಮಸಾಲಾನ ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗ್ಬೋದು. ಫಿಶ್ ಕರಿ ಮಸಾಲ ಬರುತ್ತೆ ಅಥವಾ ಫಿಶ್ ಫ್ರೈ ಮಸಾಲ ಕೂಡ ನೀವು ಯೂಸ್ ಮಾಡ್ಬೋದು. ಈ ಥರ ಒಂದು ಒಳ್ಳೆ ಕೋಟಿಂಗ್ನ ಕೊಟ್ಟಾದ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ. ಸ್ವಲ್ಪ ಮ್ಯಾರಿನೇಟ್ ಬೇಗ ಚೆನ್ನಾಗಿ ಆಗಲಿ ಅಂತ ಹೇಳಿ. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ, ಇಲ್ಲ ಅಂದರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಕೂಡ ಇರ್ಬೋದು. ನನ್ನ ಹತ್ರ ಇವತ್ತು ಟೈಮ್ ಜಾಸ್ತಿನೇ ಇತ್ತು, ಅದಕ್ಕೆ ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಇನ್ನು ಖಾರ ರುಬ್ಕೊಂಡಾದ್ಮೇಲೆ ಇದನ್ನು ಒಗ್ಗರಣೆ ಕೊಡೋಣ ಅಂತೇಳಿ ಅದೇ ಬಾಂಡಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಫ್ರೆಶ್ ಕರಿ ಲೀವ್ಸ್ ಎಲ್ಲ ಹಾಕ್ಕೊಂಡು ರುಬ್ಬಿರುವಂಥ ಖಾರಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಇದನ್ನು ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಫಿಶ್ ಕರಿಯ ಒಂದು ಮಸಾಲ. ನೋಡಿ, ನುಣ್ಣಗೆ ಈ ಥರ ರುಬ್ಕೊಳ್ಬೇಕು. ಅದಾದಮೇಲೆ ಒಗ್ಗರಣೆಗೆ ಈ ಖಾರನ ಸೇರಿಸ್ಕೊಂಡ್ರೆ ಆಯಿತು. ಸೊ ಈ ಖಾರನ ಈ ಥರ ಸೇರಿಸ್ಕೊಂಡ್ಬಿಟ್ಟು ಅದಾದಮೇಲೆ ಮಿಕ್ಸಿ ಜಾರಲ್ಲಿರುವಂಥ ಖಾರಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡ್ಬಿಟ್ಟು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡ್ರೆ ಫಿಶ್ ಕರಿ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಇದನ್ನು ಬೇಯಿಸ್ಕೊಂಡ್ರೆ, ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಮತ್ತು ಕಲ್ಲುಪ್ಪನ್ನು ಲಾಸ್ಟಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಫಿಶ್ ಸಾಂಬಾರಿಗೆ ಟೇಸ್ಟ್ ಕೊಡೋದೆ ಕಲ್ಲುಪ್ಪು. ಪುಡಿ ಉಪ್ಪನ್ನೆಲ್ಲ ಹಾಕಿದ್ರೆ ತುಂಬ ಜಾಸ್ತಿ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಆರೋಗ್ಯ ದೃಷ್ಟಿಯಿಂದನೂ ಕಲ್ಲುಪ್ಪು ತುಂಬಾ ಒಳ್ಳೆಯದು. ಇನ್ನು ಇದು ಕುದಿಯೋದಕ್ಕೆ ಶುರು ಆದಮೇಲೆ ನಾನು ಒಂದೊಂದೇ ಫಿಶ್ ಪೀಸ್ಗಳನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಸಾಂಬಾರನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ ಫಿಶ್ ಹಾಕಿದ್ರೆ. ಲೈಟ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಫಿಶ್ ಕರಿ ಕೂಡ ರೆಡಿ ಆಗಿಬಿಡುತ್ತೆ. ಈ ಥರ ಒಂದ್ಸರಿ ಫಿಶ್ಗಳನ್ನ ಹಾಕಿದ್ಮೇಲೆ ಸೌಟ್ ಹಾಕ್ಬಾರ್ದು ಅಂತ ಹೇಳ್ತಾರೆ, ಬಟ್ ಮಸಾಲ ಎಲ್ಲ ಮೇಲೇ ಇತ್ತು, ಹಂಗಾಗಿ ನಾನು ಸ್ವಲ್ಪ ಸೌಟಲ್ಲಿ ಒಂದೊಳ್ಳೆ ಮಿಕ್ಸ್ನ ಕೊಡ್ತಾ ಇದ್ದೀನಿ. ಲೈಟಾಗಿ ಒಂದು ಸೈಡು ರೈಸ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ಫಿಶ್ ಸಾಂಬಾರು ಕೂಡ ರೆಡಿಯಾಗಿದೆ. ಮೀಡಿಯಂ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರ್ ರೆಡಿ. ಇಲ್ಲಿ ನನ್ನ ಹಸ್ಬೆಂಡಿಗೆ ಅಷ್ಟು ಬೇಗ ಅಷ್ಟರಲ್ಲೇ ಹೊಟ್ಟೆ ಹಸುವಾಗಿತ್ತು ಅಂತ ಹೇಳ್ತಾ ಇದ್ರು, ಹಂಗಾಗಿ ಅವರಿಗೆ ಸ್ವಲ್ಪ ರೈಸ್ ಜೊತೆ ಫಿಶ್ ಕರಿನ ಹಾಕ್ಬಿಟ್ಟು ಸರ್ವ್ ಮಾಡ್ತಿದ್ದೀನಿ. ಫಿಶ್ ಫ್ರೈ ಮಾಡಿಲ್ಲ, ಫಿಶ್ ಫ್ರೈ ಆಮೇಲೆ ಮಾಡೋಣ ಅಂತ ಹೇಳಿ ಫಿಶ್ ಫ್ರೈ ಜೊತೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಅವರು ಬೇಡ, ಫಿಶ್ ಕರಿ ಅಷ್ಟೇ ಸಾಕು, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಫಿಶ್ ಕರಿ ಜೊತೆನೆ ಊಟನ, ಮಧ್ಯಾಹ್ನದ ಊಟನ ಸರ್ವ್ ಮಾಡ್ತಿದ್ದೀನಿ. ನಾವು ಯಾವಾಗಲೂ ಫಿಶ್ ಸಾಂಬಾರನ್ನ ಮಾಡಿಟ್ಟು ನೆಕ್ಸ್ಟ್ ಡೇ ತಿಂದರೆ ಚೆನ್ನಾಗಿರುತ್ತೆ, ಅಥವಾ ಒನ್ ಅವರ್ ಟೂ ಅವರ್ ಬಿಟ್ಟು ಫಿಶು ಉಪ್ಪು ಎಲ್ಲ ಹಿಡಿದು ಆದಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದ್ಸರಿ ಹೊಟ್ಟೆ ಹಸುವಾಗಿತ್ತು ಅಂದರೆ ನಾವು ಮಾಡಿದ ತಕ್ಷಣ ತಿನ್ನಬೇಕಾಗತ್ತೆ. ಇಲ್ಲಿ ಇನ್ನೊಂದು ಸೈಡಲ್ಲಿ ಪ್ಯಾನ್ ಇತ್ತು, ಪ್ಯಾನಲ್ಲಿ ಸ್ವಲ್ಪ ನೀ ಎಣ್ಣೆನ ಹಾಕ್ಬಿಟ್ಟು ಒಂದೊಂದೇ ಫಿಶ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ಬಾಂಗ್ಡಾ ಫಿಶ್ ಫ್ರೈಗೆ ನಾವು ಕೋಟಿಂಗ್ ಕೂಡ ಮಾಡ್ಕೊಳ್ಬೋದು. ರವಾ ಕೋಟಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಅಕ್ಕಿ ಹಿಟ್ಟಿನ ಕೋಟಿಂಗ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ಥರ ನಾನ್ ಸ್ಟಿಕ್ ತವಾ ಮೇಲೆ ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ಅದು ತಳ ಹಿಡ್ದಿದೆ ಸ್ವಲ್ಪ. ತಳ ಈ ಥರ ಹಿಡಿಬಾರ್ದು, ಫಿಶ್ ಮೇಲ್ಗಡೆ ಇರೋ ಸ್ಕಿನ್ ಎಲ್ಲ ಹೋಗ್ಬಾರ್ದು ಅಂತ ಹೇಳಿದ್ರೆ ಕೋಟಿಂಗ್ ಮಾಡ್ಕೊಳ್ಳಿ. ಕೋಟಿಂಗ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆವಾಗ ಫಿಶ್ಶಿನ ಒಂದು ಮಸಾಲ ಏನಿರುತ್ತೆ ಅದು ಒಳಗಡೆ ಹಿಡ್ದಿರತ್ತೆ. ಸೊ ಅಷ್ಟು ಈಸಿಯಾಗಿ ಈ ಥರ ತವಾಗೆಲ್ಲ ಅಂಟ್ಕೊಳ್ಳಲ್ಲ. ಈ ಥರ ಎರಡು ಕಡೆ ಫಿಶ್ ಫ್ರೈ ಕೂಡ ಆಯಿತು. ಇನ್ನು ಊಟ ಎಲ್ಲ ಮುಗಿಸಿ ಪಾಪುನ ಸ್ವಲ್ಪ ಸಂಜೆ ಟೈಮು ಪ್ಲೇ ಗ್ರೌಂಡಿಗೆ ಕೂಡ ಕರ್ಕೊಂಡು ಹೋಗಿದ್ದು ಆಯಿತು. ಪ್ಲೇ ಗ್ರೌಂಡಲ್ಲಿ ಅವಳು ಕೂಡ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಆಟನ ಆಡಿದ್ಲು. ಆ್ಯಂಡ್ ಅಲ್ಲೂ ಕೂಡ ಒಂದಷ್ಟು ಫ್ರೆಶ್ ಫ್ಲವರ್ಸ್ ಎಲ್ಲ ಇತ್ತು. ಆ್ಯಂಡ್ ಸನ್ಸೆಟ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿ ಆಗ್ತಾ ಇತ್ತು. ನಾನು ಹಾಗೇನೆ ವಾಕ್ ಮಾಡಿಕೊಂಡು ಒಂದು ಒಳ್ಳೆ ಸನ್ಸೆಟ್ ಸನ್ಸೆಟ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ತುಂಬಾನೇ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆನೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ಇನ್ನೊಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Until that keep watching Nishu's Corner. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.